ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ, ತುಮಕೂರು ಸಾರ್ವಜನಿಕರಿಗೂ ಮತ್ತು ಇಡೀ ಕರ್ನಾಟಕ ರಾಜ್ಯದ ಜನರಿಗೂ ಆ, ಗೌರಿ ಹಬ್ಬದ ಶುಭಾಶಯಗಳು. ಸೊ ನಮಗೆ ಇಪ್ಪತ್ತೇಳನೇ ತಾರೀಕಿನ ಗಣೇಶ ಚತುರ್ಥಿ ಮತ್ತು ಐದನೇ ತಾರೀಕಿನ ಈದ್ ಮಿಲಾದ್. ಅಂದು ಈ ಗಣೇಶ ಚತುರ್ಥಿ ದಿನ ಏನು ನಾವು ಗಣೇಶಗಳು ಕುಂಡಿಸ್ತಾ ಇದ್ದೀವಿ, ಅದು ವಿಸರ್ಜನೆ ಕಾರ್ಯಕ್ರಮಗಳು ಇವೆಲ್ಲ ಆ, ಮುಂದಿನ ದಿನಗಳಲ್ಲಿ ಬರ್ತಾ ಇದ್ದಾವೆ. ಅದರ ಆ, ಅದರ ಸಲುವಾಗಿ ನಾವು ಆ, ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೊಡಲಾಗಿದೆ ಸಾರ್ವಜನಿಕರಿಗೆ. ಈಗಾಗಲೇ ಪೀಸ್ ಕಮಿಟಿ ಮೀಟಿಂಗ್ಸ್ ಮತ್ತು ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿನೇಷನ್ ಮೀಟಿಂಗ್ಸ್ ಮತ್ತು ಈ ಫ್ಲೆಕ್ಸೀಸು, ಪ್ರಿಂಟರ್ಸು ಮತ್ತು ಈ ಸೌಂಡ್ ಸ್ಪೀಕರ್ಸ್ ಅಳವಡಿಸುವಾಗ್ತಾ ಇರುವಂಥ ಶಾಪ್ಗಳವ್ರ ಜೊತೆ ಈಗಾಗಲೇ ಭೇಟಿ ನೀಡಿ ಅವರಿಗೆ ಏನು ಇನ್ಸ್ಟ್ರಕ್ಷನ್ಸ್ ಕೊಡಬೇಕು ಅದೆಲ್ಲ ಕೊಡಲಾಗಿದೆ. ಸೊ ಈ ಡೀಟೇಲ್ಸ್ ಬಗ್ಗೆ ನಿಮಗೆ ಹೇಳಬೇಕಾಗಿದ್ದರೆ, ತುಮಕೂರು ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರ ಏಳ್ನೂರ ತೊಂಬತ್ತಾರು ಗಣೇಶಗಳು ಇಡ್ತಾ ಇದ್ದಾರೆ ಈ ವರ್ಷ. ಇದು ಸದ್ಯಕ್ಕೆ ನಮ್ಮ ಹತ್ರ ಇರುವ ಮಾಹಿತಿ. ಆ, ಇವತ್ತು ಸಾಯಂಕಾಲ ಒಳಗಡೆ ಇನ್ನೂ ಹೆಚ್ಚು ಏನಾದರೂ ಇಟ್ಟರೆ ಅದನ್ನು ಸಹ ನಾವೆಲ್ಲ ರಿಜಿಸ್ಟ್ರೇಷನ್ ಮಾಡಿಸಿ ಅವರಿಂದ ಅವರಿಗೆ ನಾವು ಆ, ತಿಳುವಳಿಕೆಗಳು ನೀಡ ನೀಡಲಾಗುತ್ತೆ. ಆ್ಯಂಡ್ ಇನ್ನೊಂದು, ನಮ್ಮ ಪೊಲೀಸ್ ಕಡೆಯಿಂದ ಮುಖ್ಯವಾಗಿ ಈ ಸತಿ ನಾವು ಮಾಡ್ತಾ ಇರೋದೇನೆಂದರೆ, ಪ್ರತಿಯೊಬ್ಬ ಪ್ರತಿಯೊಂದು ಗಣೇಶಕ್ಕೆ ಆ, ಒಬ್ಬ ಕಾನ್ಸ್ಟೇಬಲ್ನು ನೇಮಕ ಮಾಡಲಾಗುತ್ತೆ. ಆ, ಮುಖ್ಯವಾಗಿ ಆ, ಅವರು ಗಣೇಶ ಇಟ್ಟಿರೋ ದಿನದಿಂದ ಮಧ್ಯದಲ್ಲಿ ನಡೆಯಿರುವ ಕಾರ್ಯ ಕಾರ್ಯಕ್ರಮಗಳು ಮತ್ತು ವಿಸರ್ಜನಾ ದಿನ ಆ, ಏನೇನು ನಡೆಯಬೇಕು ಇದೆಲ್ಲ ಆ, ಅವರು ನೋಡ್ಕೊಳ್ತಾರೆ. ಆ್ಯಂಡ್ ಯಾವುದೇ ಗಣೇಶ ಆ, ಒ- ಒಂಟಿಯಾಗಿ ಹೋಗಂಗಿಲ್ಲ. ಸೊ ಪ್ರತಿಯೊಂದು ಗಣೇಶ ಪೊಲೀಸರ ಸೂಪರ್ವಿಷನಲ್ಲೇ ಹೋಗಲೇಬೇಕು ಅಂತ ನಾವೆಲ್ಲ ನಮ್ಮ ತಿಳುವಳಿ ನಮ್ಮ ಪೊಲೀಸ್ ಫೋರ್ಸ್ಗೇನು ಸಾರ್ವಜನಿಕರಿಗೂ ಇನ್ಸ್ಟ್ರಕ್ಷನ್ಸ್ ಕೊಡಲಾಗಿದೆ. ಮುಖ್ಯವಾಗಿ ನಮಗೆ ಮೂರನೇ ದಿನ ಹೆಚ್ಚು ಆ, ವಿಸರ್ಜನೆಗಳಿದ್ದಾವೆ, ಸಿಕ್ಸ್ ನೈಂಟಿ ಸೆವೆನ್. ಐದನೇ ದಿನ ಸಿಕ್ಸ್ ಸೆವೆಂಟಿ ನೈನ್. ಆ್ಯಂಡ್ ಒಂಬತ್ತನೇ ದಿನ ತ್ರೀ ಸಿಕ್ಸ್ಟಿ ಫೈವ್ ಇಮರ್ಷನ್ಸ್ ಇದ್ದಾವೆ. ಇವು ಮುಖ್ಯವಾಗಿ ನಮಗೆ ಆಗ್ಬೋದು. ಆ್ಯಂಡ್ ಹತ್ತನೇ ದಿನ ಏನು ಈದ್ ಹಬ್ಬ ಇದೆ, ಆ ದಿನ ಆ, ಗಣೇಶಗಳು ಯಾವುದು ವಿಸರ್ಜನೆ ಆಗ್ತಾ ಇಲ್ಲ ಅಂತ ನಮಗೆ ಇರುವ ಮಾಹಿತಿ. ಸೊ ಅದನ್ನೇ ಅದರ ಪ್ರಕಾರನೇ ನಾವು ಅರೇಂಜ್ ಬಂದೋಬಸ್ತ್ ಅರೇಂಜ್ಮೆಂಟ್ಸು ಮಾಡಲಾಗ್ತಾ ಇದೆ.